ಅದೇ ಕವನ್ ಅವ್ರ ಪೇರೆಂಟ್ಸ್ ಮಾತಾಡ್ತಾ ಇರೋದು.
ಹಾಂ, ಹೇಳಿ.
This call is now being recorded.
Sir, ಅದು ಏನಕ್ಕೆ ನೀವು ಅದೇ ಕಂಪ್ಲೇಂಟ್ ಅದು ಇದು ಅಂತ ಕಾಲ್ ಮಾಡಿದ್ರಲ್ಲ, ಆ ವಿಚಾರ ಮಾತಾಡೋಕ್ಕೆ ಕಾಲ್ ಮಾಡ್ತಾ ಇರೋದು
ಅದೇ ನೀವು ಕಂಪ್ಲೇಂಟ್ ಕೊಡೋದಾದ್ರೆ ಕೊಡಿ ಅಂತ, ಅಂದರೆ ಇವು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ವೈರಲ್ ಆಯ್ತಲ್ಲ, ಅದಕ್ಕೋಸ್ಕರ.
ಸರ್. ಹಾಂ ಸರ್, ಒಂದು ವಿಚಾರ, ಹಳ್ಳಿ ಕಡೆ ಒಂದು ಸಣ್ಣದೊಂದು ಕೋಳಿ ಜಗಳ ಆದರೆ 112 ಪೊಲೀಸ್ ಬಂದು ನಿಂತ್ಕೊಬಿಡುತ್ತೆ ಆ ಜಾಗಕ್ಕೆ.
ಆದರೆ 112 ಕಾಲೇ ಮಾಡಲಿಲ್ಲಲ್ಲ.
ಒಂದು ನಿಮಿಷ ಸರ್, ಆಗಿರೋದು ಸಾಕೇತ್ ಅಂತ ದೊಡ್ಡ ಲಾಡ್ಜಲ್ಲಿ ಗಲಾಟೆ ಆಯ್ತಲ್ವ ಸರ್ ಅದು.
ಹ್ಞೂ
ಈಗ ವಿಡಿಯೋ ವೈರಲ್ ಆಗ್ತಾ ಇದೆ ಅಂತ ನೀವು ಮಾತ್ರ ಹೇಳ್ತಾ ಇದ್ದೀರಾ ಅಲ್ವಾ?
ಹ್ಞೂ
ಹೌದಲ್ವಾ ಸರ್? ಅದು ಈಗ ಆ ವೈರಲ್ ಆಗಬೇಕಾದ್ರೆ ಅಂತ ದೊಡ್ಡ ಪ್ರಪಂಚಾದ್ಯಂತ ಧರ್ಮಸ್ಥಳಕ್ಕೆ ಜನ ಬರ್ತಾರೆ.
ಹ್ಞೂ
ಆ ಸಣ್ಣ ದೊಡ್ಡ ಜಗಳ ಆಗಬೇಕಾದ್ರೆ ನಿಮ್ಮ ಡಿಪಾರ್ಟ್ಮೆಂಟಲ್ಲಿ ಬರ್ಬೋದಿತ್ತಲ್ವ ಸರ್? ಅದು ನೀನು ಅವ್ರ ಹೋಟೆಲ್ ಕಡೆಯವ್ರು ಕಾಲ್ ಮಾಡ್ಬೋದಿತ್ತು. ಈಗ ನಾವು ಬಂದಿರೋದು ಮಂಡ್ಯದಿಂದ, ಅಲ್ಲಿ ಮದುವೆ ಕರಿಯಕ್ಕೆ ಬರ್ತಾ
ಅದೇ ಈಗ ಕಾಲ್ ಮಾಡಿಲ್ಲ ಅಂದ್ರೆ ನಮ್ಗೆ ಹೆಂಗೆ ಗೊತ್ತಾಗುತ್ತೆ?
ಸರ್, ಅದನ್ನೇ ಅರ್ಥ ಮಾಡ್ಕೊಳ್ಳಿ.
ಈಗ
ಹೋಟೆಲ್ ಅವರು ಈಗ ಅವರು ಇನ್ನೊಂದು ವಿಡಿಯೋ ಹಾಕಿದ್ದಾರೆ. ಈಗ ಫಸ್ಟ್ ಆಫ್ ಆಲ್ ಇಲ್ಲೇ ಹೇಳ್ತೀನಿ ಕೇಳಿ, ನಾವು ಮೊನ್ನೆ ಓದೋ
ಅಲ್ಲ ಅಲ್ಲ ನೋಡಿ, ನಿಮ್ಗೆ ಹೇಳ್ತಾ ಇದ್ದೀನಿ, ನೀವು ಕಂಪ್ಲೇಂಟ್ ಕೊಟ್ಟರೆ ನಾವು ಕಂಪ್ಲೇಂಟ್ ತೊಗೋತೀವಿ, ಆಯಿತಾ?
ಸರ್, ಕೊಡೋ ಜಾಗದಲ್ಲಿ ನಾನು ಕಂಪ್ಲೇಂಟ್ ಮಾಡ್ತೀನಿ ಇವತ್ತು. ಯಾಕೆ ಅಂದರೆ ತುಂಬ ಪ್ರೆಸ್ಸು, ಅದೇನೋ ಮೀಡಿಯಾದವರು ಅವರು ಆಳು ಮೂಳು ಪರ್ಸನಲ್ ಫೋಟೋಗಳೆಲ್ಲ ತಗೊಂಡು ಈಗ ನಾವು ಹಾಕಿರೋದೇನು ಸಾಕೇತ್ ಹೋಟೆಲಿಂದ ತೊಂದರೆ ಆಗಿದೆ ಅಂತ.
ಹಾಂ
ನಾನು ಇವತ್ತು 5 ತಿಂಗಳಿಂದ ಹರಕೆ ಕಟ್ಟಿ ಅಲ್ಲಿ ಬಂದು ಅಣ್ಣಪ್ಪನಿಗೆ ತುಪ್ಪದಾರತಿ ಮಾಡ್ಕೊಂಡು ಪ್ರತಿ ಹುಣ್ಮೇಲೂ ಬಂದು ವರ್ಷದಿಂದ ನಾನು ಪೂಜೆ ಮಾಡಿ ಇವತ್ತು ಮಗಳು ಮದುವೆ ಮಾಡಿರೋದು.
ಹಾಂ
ನಾನು ಪರ್ಸನಲ್ ಆಗಿ ನನಗಾಗಿರೋ ತೊಂದರೆ ಯಾವುದು ಸಾಕೇತ್ ಹೋಟೆಲಿಂದ, ಅದ್ಯಾವ್ದ್ಯಾವುದೋ ಲಾಡ್ಜು ಅದೇನೋ ರೂಮಿಂದ ನನಗಾಗಿರೋದು, ನಿಮ್ಮ ಧರ್ಮಸ್ಥಳದ ಜನತೆಯಿಂದ ಅಲ್ಲ, ಅದು ಪರ್ಸನಲ್ ಆಗಿ ಆಗಿರೋದು.
ಹಾಂ ಹ್ಞೂ
ಸಾಕೇತ್ ಅವರ ಹೋಟೆಲ್ ಸಿಬ್ಬಂದಿ ಮ್ಯಾನೇಜರ್ ಅದೇ ಅವ್ನು ಯಾರು ಅವ್ರ ಕಡೆಯಿಂದ ಆಗಿರೋದು.
ಹೌದು.
ಅರ್ಥ ಆಯ್ತಾ?
ಹ್ಞೂ
ಇವರು ಬೇರೆ ಮೀಡಿಯಾ, ಈಗ ನಮ್ದು ಆಯ್ತು, ಅದು ವೈರಲ್ ಮಾಡಾಯ್ತು, ವಿಡಿಯೋ ಇಟ್ಟಾಯ್ತಲ್ವ ನಾವು ಸಾಕೇತ್ ಅವರಿಂದ.
ಹ್ಞೂ
ಈಗ ಇವತ್ತು ಒಂದು ಮಗಳು ಹಾಕಿದ್ದಾಳೆ ವಿಡಿಯೋನ, ಏನಕ್ಕೆ ತೊಂದರೆ?
ಹಾಂ
ಈಗ CC footage ಪ್ರಕಾರ ಹೋದ್ರೆ ಅದು ಎಲ್ಲಿಂದ ಎಲ್ಲಿಗೆ?
ಹ್ಞೂ
ಈಗ ಹಳದಿ ಶಾಸ್ತ್ರ ಮಾಡಿದ್ದಾರೆ ಅಂತ ಯಾವುದೋ ರೂಮಿಂದ ಹಾಕಿದ್ದಾರೆ, ಹುಡುಗಿ ಈ ಥರ ಮಾಡಿದ್ಲು, ಹುಡ್ಗನ್ ಕರ್ಕೊಂಬಂದ್ಲು, ಅದನ್ನ ಮಾಡಿದ್ಲು ಅಂತ ಹೇಳಿದ್ದಾರೆ.
ಅಲ್ಲ, ಈಗ ನಾನು ಹೇಳ್ತಾ ಇದ್ದೀನಿ.
ಒಂದ್ ವಿಚಾರ ಹೇಳ್ತೀನಿ ಕೇಳಿ ಸರ್, ನಾನು ಒಬ್ಳು ಡಿಪಾರ್ಟ್ಮೆಂಟ್, ನನ್ನ ಫ್ಯಾಮಿಲಿನೂ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇರೋರೇನೆ.
ಹ್ಞೂ
ನಾವು ಮಂಡ್ಯದಲ್ಲಿ ಡಿಪಾರ್ಟ್ಮೆಂಟ್, ನಮ್ಮ ಬಾವದಿರ್ ಪೊಲೀಸು, ಅಣ್ಣದಿರ್ ಲಾಯರ್ಗಳು, ನಾನು ಒಬ್ಬ ಡಿಪಾರ್ಟ್ಮೆಂಟಲ್ಲಿರೋ ವ್ಯಕ್ತಿ ಮನೆಯಿಂದಲೇ ಮಾಡ್ತಾ ಇರೋದು, ನಾನು ಒಬ್ಬ ಗೌರ್ಮೆಂಟ್ ಅಫ್ಸಿಯಲ್ ಮನೆಯಿಂದಲೇ ಮಾತಾಡ್ತಾ ಇರೋದು.
ಹೌದು.
ನಾನು ಇವತ್ತು ಪೊಲೀಸ್ ಇಲಾಖೆಗೆ ತುಂಬ ಗೌರವ ಕೊಡ್ತೀವಿ ನಾವು.
ಹ್ಞೂ
ಯಾಕೆ ಅಂದರೆ ಮನೆಯಲ್ಲಿ ಅವರೇ ಇರೋದು, ಡಿಪಾರ್ಟ್ಮೆಂಟ್ ಅವರೇನೆ.
ಹಾಂ
ನಮಗೆ ಅದರಿಂದ ನಿಮ್ಮ ಇಲಾಖೆ, ನಾನು ಪರ್ಸನಲ್ ಆಗಿ ನಿಮಗೆ ಇವತ್ತು ಕಾಲ್ ಮಾಡ್ಬೇಕಾದ್ರೆ ಕಾರಣ ಏನು ಗೊತ್ತಾ? ನಿಮ್ಮ ಕಂಪ್ಲೇಂಟ್ ಬಗ್ಗೆ ವಿಶುಗೋಸ್ಕರ ನಾನು ಕಾಲ್ ಮಾಡಲಿಲ್ಲ.
ಹಾಂ
ನಾನಿವತ್ತು ಕಂಪ್ಲೇಂಟ ಕೊಡಬೇಕಾದ್ರೂ ಬೆಂಗಳೂರಿಗೆ ಹೋಗಿ ಕಮಿಷನರ್ಗೆ ಕಂಪ್ಲೇಂಟ್ ಕೊಡ್ಬೋದು. ಯಾಕೆಂದರೆ ನಿಮ್ಮ ಧರ್ಮಸ್ಥಳದ ಬಗ್ಗೆ ನಂಗೆ ನಂಬಿಕೆ ಇಲ್ಲ ಅಂತ ಅಲ್ಲಿಗೆ ಕೊಡ್ಬೋದಿತ್ತು.
ಹ್ಞೂ
ಆದರೆ ನಾನು ಏನಕ್ಕೆ ನಿಮಗೆ ಇವತ್ತು ಮಗಳ ಹತ್ರ ನಂಬರ್ ಇಸ್ಕೊಂಡು ಮಾತಾಡ್ತಾ ಇರೋದು ಏನಕ್ಕೋಸ್ಕರ ಅಂದರೆ, ನೀವೊಬ್ರು ಡಿಪಾರ್ಟ್ಮೆಂಟಲ್ಲಿ ಇದ್ದೀರಾ ಅಂತಲ್ಲ, ಒಬ್ಬ ನನ್ನಂಥ ಒಬ್ಬ, ಈಗ ನಾನು ನೀವು ಏಜಲ್ಲಿ ಯಾವ ಪರ್ಸನ್ ಏಜಲ್ಲಿ ಇದ್ದೀರಾ ಗೊತ್ತಿಲ್ಲ ನನಗೆ.
ನಿಮ್ಗೆ ಹೇಳ್ತಾ ಇರೋದು ಏನ್ ಗೊತ್ತಾ, ನಾನು 13ನೇ ತಾರೀಕು ಸಂಜೆ ಬಂದು ಅಲ್ಲೋದು ಅದು ಫುಲ್ಲು ನೀವೇ ಹೋಗಿ ಪರ್ಸನಲ್ ಆಗಿ CC footage ನೀವೇ ನೋಡಿದ್ರೆ ನಾವ್ ಯಾವ ತರ ನಡ್ಕೊಂಡಿದೀವಿ. ನಾವಲ್ಲಿ ಹೋದೆ ನಾನು ಕೀ ಇಸ್ಕೋಬೇಕಾದ್ರೆ ಅವ್ರಿಗೆ ಹೇಳ್ದೆ, ಇದು ಮದ್ವೆ ಮನೆ, ಒಂದ್ ರೂಮಲ್ಲಿ 4 ಜನ 5 ಜನ ಅಷ್ಟೇ ಅಲ್ವಾ ಸರ್, ಯಾವುದೇ ಧರ್ಮಸ್ಥಳದಲ್ಲಿ ನಾವು ರೂಮ್ ಮಾಡಿದ್ರೆ ಇರಕ್ ಅವಕಾಶ ಕೊಡೋದು.
ಹೌದು.
ನಾನು ಅವ್ರಿಗೆ ಏನ್ ಕೇಳಿದೆ, ನನ್ಗಿನ್ನೂ ಎಕ್ಸ್ಟ್ರಾ 4 ರೂಮ್ ಬೇಕಾಗುತ್ತಪ್ಪ ಅಂದಾಗ ಆನ್ಲೈನ್ ತರ ರೂಮ್ ಸಿಗಲ್ಲ ಅಮ್ಮ, ಬೇರೆ ರೂಮ್ಗಳು ಕೊಡ್ತೀವಿ ಅಂತ, ಒಂದ್ ಸ್ವಲ್ಪ ಅಕ್ಕಪಕ್ಕ ಅಡ್ಜಸ್ಟ್ ಮಾಡ್ಕೊಡಿ, ನಾವು ನೈಟಲ್ಲಿ ಜನ ಎಷ್ಟಾಗ್ಬೋದು ನಾನು ನೋಡಿ ರೂಮ್ ಮಾಡ್ಕೋತೀವಿ ಸರ್ ಅಂದೆ. ಅವ್ರು ಅರಿಶಿನ ಶಾಸ್ತ್ರ ಮಾಡಬೇಡಿ ಅಮ್ಮ, ಫೈನ್ ಹಾಕ್ತೀವಿ. ಇಲ್ಲ ಸರ್, ಮನೇಲೇ ಶಾಸ್ತ್ರ ಮಾಡ್ಕೊಂಬಂದಿದ್ದೀವಿ, ಇಲ್ಲಿ ಏನು ಇಲ್ಲ, ಬರೀ ಸ್ಟೇ ಆಗೋದು, ಹೆಣ್ಮಗುಗೆ ಮೇಕಪ್ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತೀವಿ ಅಂತ ನಾನು ಹೇಳ್ದೆ ಅಲ್ವಾ. ರೂಮ್ ಕೊಟ್ಟರು, ಅದೇ ತರ ನಾವು ನಡ್ಕೊಂಡು ಒಂದು ಅದೆಷ್ಟೋ ಗಂಟೆಗೋ ಮಗಳು ನಾನು ಚೆಕ್ಔಟ್ ಆದಾಗ ಅವ್ರೇನಂದ್ರು, ನಮ್ಮ ಸಿಬ್ಬಂದಿ ಒಬ್ಬ ಆಚೆ ಬರ್ತಾನೆ, ಅಲ್ಲಿ ಹೋಗಿ ಕೀ ಕೊಟ್ಟು ಬನ್ನಿ ಅಂದ್ರು.
ಹಾಂ ಮೇಡಮ್.
ನಾನು ಗಾಯತ್ರಿ ವೈಶಾಲಿಲಿ ರೂಮ್ ತಗೋತೀನಿ, ಪ್ರತಿ ತಿಂಗಳು ತಗೋತೀನಿ ಸರ್, ಹುಣ್ಮೆ ದಿನ ಹೋಗಿ ಚೆಕ್ ಮಾಡಿ, ಪ್ರತಿ ಹುಣ್ಮೆಲೂ ಗಾಯತ್ರಿ ಇಲ್ಲ ವೈಶಾಲಿ ರೂಮ್ ಮಾಡ್ಕೋತೀವಿ ನಾವು.
ಹ್ಞೂ.
ಪ್ರತಿ ಈಗ ನಾನು ಹೋಗ್ತೀನಿ, ಕೀ ಕೊಡ್ತೀನಿ, ಕೀ ಕೊಟ್ಟಿದ ತಕ್ಷಣ ಒಂದು ಟೋಕನ್ ಕೊಡ್ತಾರೆ ಗಾಯತ್ರಿಲಿ, ಅಟ್ ಕೆಳಗಡೆ ಬಂದು ಟೋಕನ್ ಕೊಟ್ಟಾಗ 200 ರೂಪಾಯಿ ನಮಗೆ ಅಮೌಂಟ್ ಕೊಡ್ತಾರೆ.
ಹಾಂ.
ಅದು ತೊಗೊಂಡು ನಾವು ಮನೆಗೆ ಬರ್ತೀವಿ ಅಲ್ವಾ. ಇವನು ಏನು ಮಾಡ್ದ, ಎದ್ದು ಬಂದ, ಎಲ್ಲ ಡೋರ್ನ ಓಪನ್ ಮಾಡಿ ಅಂದ ಅಲ್ವಾ. ನಾವು ಓಪನ್ ಮಾಡ್ದು, ಓಪನ್ ಮಾಡಿದಾಗ ನಾನು ಎಲ್ಲ ರೂಮ್ನು ನೋಡಿ ಬಂದೆ. ಒಂದು ರೂಮಲ್ಲಿ ಏನಿತ್ತು ಅಂದರೆ, ಒಂದು ಅದೇ ನಾವು ಸ್ವೀಟ್ ಬಾಕ್ಸ್ ತೊಗೊಂಬಂದಿದ್ವಲ್ಲ, ಆ ಬಾಕ್ಸ್ ಒಂದು ಬಿದ್ದಿತ್ತು ಸರ್.
ಹಾಂ.
ನಾನು ಇಲ್ಲ ಅಂತ ನಾನು ಹೇಳಲ್ಲ, ಬಾಕ್ಸ್ ಬಿದ್ದಿತ್ತು. ಅದೇ ಈಗ ಹೆಣ್ಮಕ್ಳು ಇರೋ ರೂಮಲ್ಲಿ, ಈಗ ನಿಮ್ಮ ಫ್ಯಾಮಿಲಿಲೂ ಹೆಣ್ಮಕ್ಳು ಇರ್ತಿರೋ, ಹೂವು ನೀರು ಬಾಟ್ಲು ಬೀಳಲ್ವಾ?
ಹಾಂ, ಬೀಳುತ್ತೆ.
ಮಕ್ಳಿದ ಮೇಲೆ ಮಕ್ಕಳೆಲ್ಲ ಓಡಾಡಲ್ವಾ? ಮದುವೆ ಮನೆ ಈಗ ಅದು ಒಂದು ಮನೆ ಲೆಕ್ಕಾಚಾರಕ್ಕೆ ನಾವು ರೂಮ್ ಮಾಡಿರ್ತೀವಲ್ವಾ,
ಹೌದು.
ಬಿದ್ದಿತ್ತಲ್ವಾ. ಅವ್ರು ನನ್ನ ರೂಡಾಗಿ ಮಾತಾಡ್ತೈತೆ ಆ ವ್ಯಕ್ತಿ. ನಾನು ಹೇಳ್ದೆ ಕ್ಲೀನ್ ಮಾಡ್ಕೊಡ್ತೀವಿ ಬಿಡಪ್ಪ, ಇಲ್ಲ ಫೈನ್ ಹಾಕಿದ್ರು 1,000 ಹಾಕ್ತೀವಿ, 2,000 ಹಾಕ್ತೀವಿ, ಇಲ್ಲ 10,000 ಆಗ್ಲಿ ಕಟ್ತೀವಿ, ಹಿಂಗೆ ಕೂಗಾಡೋದು ಈ ಥರ ಮಾತಾಡಬೇಡ ಅಂತ ಅಂದಿದ್ದಿನ CC camera ತೆಗ್ಸಿ, ನಾನು ಬೇಡ ಅಂತ ಹೇಳಲ್ಲ, ತೆಗ್ಸಿ.
ಹಾಂ.
ನಾನು ಅದೇ ಬಾಕ್ಸ್ ತಗೊಂಡು ನೀರಿನ ಬಾಟ್ಲು ಹೂನೆಲ್ಲ ಹಾಕೊಂಡು ಅಲ್ಲಿ ಮುಂದೆ ಹೋದಾಗ ಅವ್ನು ನನ್ನ ಮಗಳಿಗೆ ಏನಂದೆ, ಏಯ್ ಮಾಡಲೇ ನೀನು ಕಸ ಗುಡ್ಸ್ ಹೋಗೆ ಅಂತ ನಿಂತನು ಅಂದಾಗ, ಸರಿ ತಂದೆ ತಾಯಿ ಎದುರಿಗೆ ಒಬ್ಬ ಸಿಬ್ಬಂದಿ ಅಂದಾಗ ನಿಮ್ಗೆ ಏನು ಅನ್ಸುತ್ತೆ ಸರ್ ಆ ಮಾತಿಗೆ?
ಹಾಂ, ಹೌದು.
ನಾನು ಅದೇ ಟೈಮಲ್ಲಿ ಹೇಳ್ದೆ, ಬಾಕ್ಸ್ನಲ್ಲಿ ಎಸ್ದುಬಿಟ್ಟು ನಾನು ಹೇಳ್ದೆ, ಮಾತನ್ನ ನಾವು ಮಂಡ್ಯದವರಾದ್ರೂ ನೀಟಾಗಿ ಮಾತಾಡ್ತೀವಿ, ನಾನು ಹೇಳಿದ್ದೀನಿ ಸರ್, ನಿಮ್ಮಂಥ ಲೋಫರಿಂದ ಮಂಜುನಾಥನ ಅಣ್ಣಪ್ಪ ಸ್ವಾಮಿ ಹೆಸರು ಹಾಳು ಮಾಡ್ಕೊಂಡು ದೇವತಾ ಅಂತ ಮನುಷ್ಯ ಹೆಗ್ಡೆಯವ್ರ ಹೆಸ್ರನ್ನ ಏನು ಕಾಳು ಮಾಡ್ತೀರಾ,
ಹ್ಞೂ ಹ್ಞೂ.
ಏನ್ ಕಾಳು ಮಾಡ್ತೀರಾ? ನಿಮ್ಮಂಥ ಲೋಫರ್ಗಳು ಲಾರ್ಜ್ ನಡೆಸೋರು ಕರೆಕ್ಟಾಗಿ ನಡೆಸಿ.
ಹಾಂ
ಆನ್ಲೈನಲ್ಲಿ ಏನಕ್ಕೆ ನೀವು ಕೇಳಿದ ಪೇ ನಾವು ಮಾಡ್ತೀವಲ್ವಾ?
ಹಾಂ ಹಾಂ.
ಇವತ್ತು ಅವ್ರು ಏನು ಕೆಲಸ ಮಾಡಿ, ನೀವು ವೈರಲ್ ಮಾಡಿದ್ರೆ ನೀವು ಕಂಪ್ಲೇಂಟ್ ಕೊಡಿ ಅಂತ ನಮ್ಮನ್ನ ನೀವು ಕೇಳಿದ್ದು ಸಹಜ, ನಾನು ತಪ್ಪು ಅಂತ ಹೇಳಲ್ಲ. ಇವ್ರು ಎಲ್ಲಾ ಚಾನಲ್ನವ್ರು ಪರ್ಸನಲ್ ಫೋಟೋ ಇಟ್ಕೊಂಡು ಇಲ್ಲದ್ದು ಸಲ್ಲದು ಏನಕ್ಕೆ ಸರ್ ಮಾಡಬೇಕು? ತಪ್ಪು ಅವ್ರ ಕಡೆ. ಈಗ ನಾವು ಹೊಡೆದಿದ್ದೀವಲ್ವ ಸರ್, ಸಿಬ್ಬಂದಿ ಮೇಲೆ ಕೈ ಅಲ್ಲೇ ಮಾಡಿದ್ದೀವಲ್ವಾ, ಅವ್ನು ಕೊಡ್ಬೋದಿತ್ತಲ್ವ ಸರ್ ಕಂಪ್ಲೇಂಟ್ ನಮಗೆ ಬಂದು ನಮ್ಮ ಸಿಬ್ಬಂದಿ ಮೇಲೆ ಹಲ್ಲೆ ಮಾಡಿದ್ದಾರೆ, ಇಂಥ ಊರ್ನವರು, ಇಂಥ ID card ಮಗ್ಳದಿದೆ, ಫೋನ್ ನಂಬರ್ ಇದೆ.
ಹಾಂ.
ಹಾಂ.
ಅಲ್ಲ, ಅವರು ಕಂಪ್ಲೇಂಟ್ ತಗೊಂಡ್ ಬಂದಿದ್ರು, ಬಂದಾಗ
ತಗೊಳ್ಳಿ ಸರ್, ಖುಷಿಯಾಗಿ ತಗೊಳ್ಳಿ. CC camera check ಮಾಡ್ಸೋಣ ತಗೊಳ್ಳಿ ಸರ್ ಕಂಪ್ಲೇಂಟ. ನಾನು ಬೇಡ ಅಂತ ಹೇಳಲ್ಲ. ಏನಕ್ಕೆ ಈಗ ಎರಡು ಕೈ ಸೇರಿದ್ರೆ ಚಪ್ಪಾಳೆ ಆಗೋದು ಸರ್ ಅದು. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನಾನು ಮದುವೆ ಮಾಡ್ಕೊಂಡು ಹರಕೆ ಕಟ್ಕೊಂಡು ನಾನು ತಿಂಗಳ ತಿಂಗಳ ಮಂಜುನಾಥನ್ಗೆ ದರ್ಶನಕ್ಕೆ ನಾನು ಹರಕೆ ಕಟ್ಕೊಂಡು ಬಂದು ನಾನು ಹರಕೆ ತೀರಿಸ್ಕೊಂಡು ಮದುವೆ ಮಾಡ್ಕೊಂಡು ಹೋಗ್ಬೇಕಾದ್ರೆ ಒಂದು ರೂಮಲ್ಲಿ ಕಸ. ಈಗ ಆಯ್ತು ಸರ್, ನೀವು ದೊಡ್ಡ ದೊಡ್ಡ ಫ್ಯಾಮಿಲಿ ಕರ್ಕೊಂಡು ಹೋಗ್ತೀರಿ, ಲಾಡ್ಜಿಗೆ ಕರ್ಕೊಂಡು ಹೋಗ್ತೀರಿ, ಈಗ ಮಕ್ಳುಗೆಲ್ಲ ಹೋಮ್ ಸ್ಟೇಗಲ್ಲೆಲ್ಲ ಕರ್ಕೊಂಡು ಹೋಗ್ತೀರಿ, ಮಕ್ಳು ಗಲೀಜು ಮಾಡ್ತಾರೆ, ಅವ್ರು ಕ್ಲೀನ್ ಮಾಡ್ಕೋತಾರಲ್ವಾ ಸರ್ ಅದನ್ನ? ನೀವು ಕಸ ಗುಡ್ಸೋಕೆ ಹೋಗ್ತೀರಾ, ಬಾತ್ರೂಮ್ ಉಜ್ಜೋಕೆ ಹೋಗ್ತೀವಾ ನಾವು?
ಅಲ್ಲ ಮೇಡಮ್, ಈಗ ನೀವು ಏನಾದ್ರು ಕಂಪ್ಲೇಂಟ್ ಕೊಡೋದಾದ್ರೆ ಕೊಡಿ.
ಕೊಡ್ತೀನಿ ಸರ್, ನಾನು ಲೀಗಲ್ ಆಗಿ ತಗೋತೀನಿ. ಎಲ್ಲಿ ತಗೋತೀನಿ? ನಮ್ಮ ಇದ್ರಲ್ಲೇ ನಾನು ತಗೋತೀನಿ ಸರ್. ನನಗೆ ಬೇಕಾಗಿರೋದು ಸಾಕೇತ ಅನ್ನೋ ಲಾಡ್ಜಿಂದ ತೊಂದರೆ ಆಗಿರೋದು ಮಾತ್ರ ನನಗೆ.
ಹಾಂ.
ಧರ್ಮಸ್ಥಳ ಜನತೆಯಿಂದ ತೊಂದರೆ ಆಗಿಲ್ಲ. ದೇವ್ರು ಇವತ್ತು ಅಣ್ಣಪ್ಪನ ಶಕ್ತಿಯಿಂದ ಇವತ್ತು ನಂದಲ್ಲಿ ಮದ್ವೆ ಚೆನ್ನಾಗಿ ನಡೀತಿದೆ. ಶಿವಪಾರ್ವತಿ ಅವನು ಯಾವುದೋ ಒಂದು ಅರ್ಶಿಣದ ಬಟ್ಟೆ ಅಲ್ಲಿ ಹಾಕ್ಬಿಟ್ಟು ವಿಡಿಯೋ, ನಾನು ಅರ್ಶಿಣ ಶಾಸ್ತ್ರ ಎಲ್ಲಿ ಮಾಡಿದ್ದೀನಿ, ವಿಡಿಯೋ ಎಲ್ಲಿದೆ, ನಾನು ಪ್ರತಿಯೊಬ್ಬ ಚಾನಲ್ ಅವನು ಇವತ್ತು ನಿಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯವನು ಬಿಡ್ತಾ ಇದ್ದಾನಲ್ಲ ಹೆಣ್ಮಕ್ಳ ಬಗ್ಗೆ, ಆ ಚಾನಲ್ ಮೇಲೆ ಕೊಡ್ತೀನಿ, ಸಾಕೇತ ಹೋಟೆಲ್ ಮೇಲೆ ಕೊಡ್ತೀನಿ, ನಾನು ಅದ್ಯಾವುದೋ ಲಾಡ್ಜ್ ಮೇಲೆ ಕೊಡ್ತೀನಿ.
ಹಾಂ.
ಇವತ್ತು ಮಂಜುನಾಥನಲ್ಲಿ ಶಕ್ತಿ ಇದೆ. ಜನಗಳು ತಿಳಿದಲೇನೆ ಮಂಜುನಾಥ ಧರ್ಮಸ್ಥಳ ಅಂತ ಬೈತಾರೆ. ಇವತ್ತು ನಾನಿದೆ, ಮಂಜುನಾಥನ ಮೇಲೆ ಶಕ್ತಿ ಇದೆ, ಅಣ್ಣಪ್ಪನ ಮೇಲೆ ಶಕ್ತಿ ಇದೆ. ಆ ದೇವತಾ ಮನುಷ್ಯ ಹೆಗ್ಡೆಯವ್ರ ಗಂಟ ಈ ವಿಷಯಗಳು ಹೋಗಿರಲ್ಲ ಪಾಪ, ಅವರು ದೇವತಾ ಮನುಷ್ಯ. ಇಂಥ ಲೋಫರ್ಗಳ ಮೇಲೆ ಕೊಡಲ್ಲ ಅಂತ ಹೇಳಲ್ಲ. ಅಂತ ಸಾಕೇತ ಅನ್ನೋ ಹೋಟೆಲ್ ಮೇಲೆ ನಮ್ಮ ಕಮಿಷನರ್ ಮುಂದೆ ಹೋಗಿ ನಾನೇ ಕೂತ್ಕೊಂಡು ನಾನೇ ಖುದ್ದಾಗಿ ಸಾಕೇತ ಹೋಟೆಲ್ ಮೇಲೆ ಕೊಡ್ತೀನಿ. ಯಾಕೆ ಅಂದ್ರೆ ನಿಮ್ಮ ಧರ್ಮಸ್ಥಳದಲ್ಲಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಗುಂಪು ಕಟ್ಕೊಂಡ್ ಬರ್ತಾರಲ್ಲ, ನೀವು ಧರ್ಮಸ್ಥಳ ನನ್ನಂತ ಸಾವಿರಾರು ಭಕ್ತರು ಧರ್ಮಸ್ಥಳಕ್ಕೆ ಬಂದ್ರೆ ಧರ್ಮಸ್ಥಳ ಅಂತ ಹೆಸರು ತಗೊಳ್ಳೋದು, ಅಲ್ಲಿ ಜನ ಹೋದ್ರೆ ಹೆಸರು ತಗೊಳ್ಳಲ್ಲ ಅದು. ಈಗ ನಮ್ಮೂರ್ಗಳಲ್ಲಿ ದೇವಸ್ಥಾನ ಇದೆ, ಬರೀ ಆ ಊರಿಗೆ ಮಾತ್ರ ಹೆಸರಾಗಿರುತ್ತದು. ತಗೋತೀನಿ, ನಾನು ಕೊಡ್ತೀನಿ ಸರ್.
ಹಾಂ.
ಕಮಿಷನರ್ ಹತ್ರ ಹೋಗ್ತೀನಿ, ಕೂತ್ಕೋತೀನಿ, ಲೈವ್ ಆಗಿ ನೀಟಾಗಿ ನಾನು ಏನು ತಪ್ಪು ಮಾಡಿದ್ದೀನಿ ಅವ್ರು CC camera ತೆಗಿಲಿ. 13ನೇ ತಾರೀಕಿಂದ ನಾನು ಚೆಕ್ಔಟ್ ಆಗೋ ಗಂಟ ತೆಗಿಲಿ. ನಮ್ಮ ಕಡೆಯಿಂದ ಒಂದು ತಪ್ಪಾಗಿದ್ದಿದ್ರು ನೀವು ಏನು ಶಿಕ್ಷೆ ಕೊಡಕ್ಕೆ ನೀವು ತಯಾರಾಗಿ, ನಾನು ಶಿಕ್ಷೆ ನಾನು ಒಪ್ಕೋತೀನಿ ಸರ್. ನಾನು ನನ್ನ ಮಕ್ಕಳಿಂದ ಆಗಲಿ, ನನ್ನ ಫ್ಯಾಮಿಲಿಯಿಂದ ಆಗಲಿ, ಏಕಾಏಕಿ ಬಂದ್ಬಿಟ್ಟು ಕುತ್ತಿಗೆ ಇಟ್ಕೊಂಡು ಯಜಮಾನ್ರು ಕೆಟ್ಟ ಧರ್ಮಸ್ಥಳ ಬಿಟ್ಟು ಹೆಂಗ್ ಹೋಗ್ತೀಯಾ ಅಂತ ಕೇಳ್ತಾನಲ್ಲ ಅವರು. ಧರ್ಮಸ್ಥಳ ಅವ್ರ ಅಪ್ಪನ ಆಸ್ತಿನ ಸರ್? ಅವ್ರ ಊರಾಗಿರ್ಬೋದು ಧರ್ಮಸ್ಥಳ, ಅರೆ ಧರ್ಮಸ್ಥಳ ನಮ್ದು ಸರ್, ಮಂಜುನಾಥ ನಮ್ದು, ಅಣ್ಣಪ್ಪ ನಮ್ದು, ಇಡೀ ಭಕ್ತ ಕುಟುಂಬದದು. ಅವ್ನು ಸಾಕೇತ ಅಂದ ಅದು ಧರ್ಮಸ್ಥಳ.
ಸರಿ ಮೇಡಮ್, ಸರಿ.
ಹಂಗಾದ್ರೆ ಅವನು ನನ್ನ ಹೇಳ್ತೀನಿ ಕೇಳಿ ಸರ್, ನಮ್ಮಂಗೆ ಒಂದೊಂದು ಈಗ ನಾನು ಬರ್ತೀನಿ ಧರ್ಮಸ್ಥಳದಲ್ಲಿ 1 ಎಕರೆ ಜಮೀನು ತಗೋತೀನಿ, ನಾನು ಲಾಡ್ಜ್ ಕಟ್ಬಿಡ್ತೀನಿ, ನಂದಾಗಿರಲ್ಲ ಅದು, ಇಡೀ ಭಕ್ತ ಸಮುದಾಯ ಲಾಡ್ಜ್ಗೆ ಹೋದ್ರೆ ಅಂತ ಅಂತ ಕೆಟ್ಟ ಈಗ ಆಯ್ತು ಸರ್. ವೈಶಾಲಿ, ಗಾಯತ್ರಿ ಇವೆಲ್ಲ ನಾವು ಸ್ಟೇ ಮಾಡಿದ್ದೀನಿ ನಾನು. ಒಂದು ದಿವಸ ನಮಗೆ ನೋವಾಗಿಲ್ಲ. ವರ್ಷದಲ್ಲಿ ಒಂದೊಂದು ತಿಂಗಳು, ಪ್ರತಿ ತಿಂಗಳು ಉಣ್ಮೇಲೆ ಬರ್ತೀನಿ ನಾನು.
ಆಯ್ತು ಮೇಡಮ್, ಆಯ್ತು.
ಅಲ್ಲ ಸರ್, ಅರ್ಥ ಮಾಡ್ಕೊಳ್ಳಿ. ಇವತ್ತು ಕಂಪ್ಲೇಂಟ್ ಕೋಳಿ ಜಗಳಕ್ಕೆ ಬರುತ್ತೆ, ಅವ್ನು ಕೊಟ್ರೆ ತಗೊಳ್ಳಿ ಸರ್. ನಾವೇನು ಒಬ್ಬ ಮನುಷ್ಯ ಒಬ್ಬ ವ್ಯಕ್ತಿನ ಸಿಬ್ಬಂದಿ ಮೇಲೆ ಹಲ್ಲೆ ಮಾಡ್ತಾವನೆ ಅನ್ನೋದು ಕಾರಣ ಏನಿರುತ್ತೆ ಸರ್? ಅವ್ನು ಕೆಡ್ತಂಗ್ ನಡ್ಕೊಂಡ್ರೆ, ಅವನು ವಿಡಿಯೋನ ವೈರಲ್ ಮಾಡ್ಕೊಂಡು ಹೆಣ್ಮಕ್ಳ ಬಗ್ಗೆ ಮಾಡ್ತಾರೆ. ಪ್ರತಿ ಒಬ್ಬ ಚಾನಲ್ದು ಇವತ್ತು ತಗೊಂಡಿದ್ದೀನಿ ಫುಟೇಜ್, ನಾನು ಹೋಗ್ತೀನಿ. ಯಾಕೆ ಅಂದ್ರೆ ನೀವು ಮಕ್ಳಿಗೆ ಫೋನ್ ಮಾಡಿ ಅವಳು ಒಬ್ಳು, ನೀವು ಫೋನ್ ಮಾಡ್ತಾರ ಮಗಳು ಲೆಕ್ಚರ್ ಅವಳು.
ಯಾರು?
ನಮ್ ದೊಡ್ಡ ಮಗಳು ಕವನ. ಯೂಟ್ಯೂಬ್ ಅಲ್ಲಿ ಅವಳ ನಂಬರ್ ಬಿಟ್ಟಿದ್ದಾರೆ.
ಅಲ್ಲಿ ನಂಬರ್ ಅವ್ರದೇ ಸಿಕ್ತಲ್ಲ.
ಅಲ್ಲ ಸರ್, ಕೇಳ್ತೀನಿ, ಅದು ಮಕ್ಳಿಗೆ ಬೇಡ, ನಾನು ಹೇಳೋದು
ಅಲ್ಲ, ಅಲ್ಲಿ ಅಲ್ಲ, ಲಾಡ್ಜ್ ಅಲ್ಲಿ ನಂಬರ್ ಅವ್ರದೇ ಇತ್ತಂತ ಅದೇ ನಂಬರ್
ಅಲ್ಲ, ತಪ್ಪು ನಿಮ್ದಿಲ್ಲ ಸರ್. ಕಾನೂನು ಏನಿದೆ ನಿಮ್ ಕಾನೂನಿಗೆ ನಾನು ತಲೆ ಬಾಗ್ತೀನಿ, ನೀವು ಮಾಡಿರೋದು ಕರೆಕ್ಟ್.
ಅಲ್ಲ ಅಲ್ಲ, ಏನಂದ್ರೆ ಆ ಲಾಡ್ಜ್ ಅಲ್ಲಿ ಹೋದಾಗ ನಂಬರ್ ಅವ್ರದೇ ಸಿಕ್ತು, ಅಲ್ಲಿ ಅವ್ರ ಹೆಸರಲ್ಲೇ ಬುಕ್ ಆಗಿತ್ತು, ಅದಕ್ಕೆ ಅದೇ ನಂಬರ್.
ಅವ್ರದ್ದು ಆಯ್ತಲ್ವಾ ಸರ್? ನೀವು ಬೇಡ ಸರ್, ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ. ಒಂದು ಸಣ್ಣ ಇನ್ಸಿಡೆಂಟ್ ಆದ ತಕ್ಷಣ ನಾನು ಮಂಡ್ಯದವಳಲ್ವಾ ಸರ್, ಒಂದು ಸಣ್ಣ ಇನ್ಸಿಡೆಂಟ್ ಆದ ತಕ್ಷಣನೇ ಪೊಲೀಸ್ ಎಲ್ಲ ಬಂದು ನಿಂತ್ಕೊಬಿಡುತ್ತೆ ಊರ್ ಕಡೆ. ಏನ್ ಗಲಾಟೆ, ಏನ್ ಗಲಾಟೆ, ಇಡೀ ಪ್ರಪಂಚ ನೋಡುವಂತ ಧರ್ಮಸ್ಥಳ ಕ್ಷೇತ್ರ ಅದು. ನಾನ್ ತಪ್ಪು ಮಾಡಿದೀನಿ ಅದು ನಿಮಗೆ ಈಗ ನಾನು ಹೇಳ್ತಾ ಇರ್ತೀನಿ. ನೀವು ಹೋಗಿ ಸರ್, CC camera ತೆಗೀರಿ ಸರ್, ಯಾರ ಕಡೆಯಿಂದ ಗಲಾಟೆ ಆಯ್ತು ನೋಡಿ, ಅವ್ರು ಏನೇನ್ ವರ್ಡ್ ಉಪಯೋಗಿಸಿರು. ನಾವ್ ಆಮೇಲೆ ಬೈದಿದ್ದೀವಿ ಸರ್, ನಾನು ಒಪ್ಕೊಂಡೇ ಒಪ್ಕೋತೀನಿ ರಾಜಾರೋಷವಾಗಿ. ನಾವ್ ಏನಕ್ಕೆ ಬೈದು, ನಾವ್ ಏನ್ ತಪ್ಪು ಮಾಡಿದ್ ಬೈದಿದೀವಿ, ಅವ್ರು ನಮ್ನ ಏನಂದ್ರು ಯಾಕೊತ್ತಾ? ಎರಡು ಕೈ ಸೇರಿದ್ರೆ ಸರ್ ಚಪ್ಪಾಳೆ ಆಗೋದು, ಒಂದ್ ಕಡೆಯಿಂದ ಹೆಂಗ್ ಚಪ್ಪಾಳೆ ಆಗಕ್ಕಾಗುತ್ತೆ ಸರ್?
ಅದಕ್ಕೆ ನಿಮ್ಗೆ ಕೇಳ್ತಾ ಇದೀನಲ್ಲ ನಾನು, ನಿಮ್ಗೆ ಏನಾದ್ರು ಇದ್ರೆ ಹೇಳಿ ಅಂತ.
ಹೋಗ್ತೀನಿ ಸರ್, ಕಮಿಷನ್ ನಾನು ಹೇಳ್ತೀನಿ ಕೇಳಿ ಸರ್. ಧರ್ಮಸ್ಥಳದಲ್ಲಿ ಪಾಪ ನೀವು ಡಿಪಾರ್ಟ್ಮೆಂಟ್ ತುಂಬಾ ಒಳ್ಳೇದು, ಡಿಪಾರ್ಟ್ಮೆಂಟಿಗೆ ನಾನು ಗೌರವ ಕೊಡ್ತೀನಿ. ಪಾಪ ನೀವು ಕೇಸ್ ತಗೋತೀರಿ, ನಾಳೆ ಬೆಳಿಗ್ಗೆ ಬರ್ತಾರೆ, ನೀವು ಕೇಸ್ ನಾವು ಕೊಟ್ಟು ಬರ್ಬೇಕಾದ್ರೆ ಅಟ್ಯಾಕ್ ಮಾಡಲ್ಲ ಅನ್ನೋದು ಏನು ನಮ್ಗಲ್ಲಿ ನಾವು ಸೇಫಾಗಿ ಬರ್ತೀವಿ ಧರ್ಮಸ್ಥಳದಿಂದ ಅನ್ನೋದು ಇವಾಗ ಗ್ಯಾರಂಟಿ ಸಿಗ್ತಾ ಇಲ್ಲ ನಮಗೆ. ಇವತ್ತು ನಾನು ಬರ್ತೀನಿ, ನಿಮ್ಮ ಆಫೀಸಿಗೆ ಬರ್ತೀನಿ, ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ನಾನು ಆಚೆ ನಿಮ್ಮ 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 ಸ್ಟೇಷನಿಂದ ನಾನು ಆಚೆ ಬರೋ ಅಷ್ಟೊತ್ತಿಗೆ, ಮನೆಗೆ ಹೋಗೋಷ್ಟೊತ್ತಿಗೆ ನಾನು ಹೆಣ ಗಿಡದಲ್ಲಿ ಹೋದ್ರೆ ಏನು ಮಾಡೋಣ?
ಆ ಥರ ಏನಾಗಲ್ಲ, ನಾವು
ಆಗಲ್ಲ ಸರ್, ಆಗುತ್ತೆ. ಎಷ್ಟೋ ಯೂಟ್ಯೂಬರ್ಸ್ಗಳು ವಿಡಿಯೋಗಳನ್ನ ನಾವು ನೋಡ್ಬಿಟ್ಟಿದೀನಿ, ತುಂಬಾ ಆಗ್ಬಿಟ್ಟಿದೆ ಇನ್ಸಿಡೆಂಟು. ಪಾಪ ನಿಮ್ ಡಿಪಾರ್ಟ್ಮೆಂಟ್ ಅವ್ರು ಮಾಡಿರಲ್ಲ, ಅಲ್ಲಿ ಲೋಕಲ್ ಮಾಡೋದಕ್ಕೆ ಡಿಪಾರ್ಟ್ಮೆಂಟಿಗೆ ಕೆಟ್ಟ ಹೆಸರು, ಹೆಗ್ಡೆ ಕೆಟ್ಟ ಹೆಸರು. ಅಲ್ಲಿ ಲೋಕಲ್ ಜನ ಮಾಡ್ತಾರೆ ಪಾಪ. ನೀವು ಡಿಪಾರ್ಟ್ಮೆಂಟ್
ಸರಿ ಅಮ್ಮ, ಸರಿ, ಆಯ್ತು ಆಯ್ತು, ಓಕೆ.
ಸರ್.